ದಲಿತರ ಮೇಲೆ ಬಳಕೆ ದೌರ್ಜನ್ಯ ತಾಂಡವಾಡ್ತಾ ಇದೆ. ಇರುವೆ ವಸ್ತು ಹೊಸ್ಕಾಕ್ಬಿಡ್ತೀನಿ, ಕೇಸ್ ಆಗಲಿ, ಅವನಿಲ್ಲೇ ತುಳು ಸಾಯಿಸಾಕ್ ಕುಡ್ಲೆತ್ಕೊಂಡು ನಾನು ಹೊಡೆಯಕ್ಕೆ ಬಂದ, ನನ್ನ ಮೇಲೆ ಕೊಲೆ ಬೆದರಿಕೆ ಇದೆ. ನನ್ನ ಕೇಸು ಬಂದಿದ್ದ ತಕ್ಷಣ ಡಿ ವೈ ಎಸ್ ಪಿ ಸಾಹೇಬರು ಎರಡು ದಿನ ರಜಾ ಹೋಗ್ಬಿಟ್ಟಿದ್ದಾರೆ. ದಲಿತರು ಅಂದರೆ ಅಷ್ಟು ಕೇವಲ ಪೊಲೀಸ್ ಸ್ಟೇಷನ್ ಹತ್ರನೇ ಓಡಾಡ್ಕೊಂಡಿದ್ದಾನೆ ಆ ವ್ಯಕ್ತಿ, ಬಂಧಿಸೋಕ್ಕೆ ಇವ್ರಿಗೆ ಯಾರಿಗೂ ತಾಕತ್ತಿಲ್ಲ ಸರ್.
ದೇಶಕ್ಕೆ ಸ್ವತಂತ್ರ ಬಂದು ಭಾರತ ದೇಶಕ್ಕೆ ಎಪ್ಪತ್ತ ಏಳು ವರ್ಷ ಆದರೂ ಕೂಡ ಈ ದೇಶದಲ್ಲಿ ದಲಿತರಿಗೆ ಇವತ್ತಿಗೂ ಕೂಡ ಅಸ್ತಿತ್ವ ಸಿಕ್ಕಿಲ್ವಾ, ಅಂದರೆ ನ್ಯಾಯ ಸಿಕ್ಕಿಲ್ವಾ? ಸೊ ಈ ಕುರಿತು ಮಾತನಾಡೋದಕ್ಕೆ ನನ್ನ ಜೊತೆ ಏನು ಮಾಗಡಿ ಕ್ಷೇತ್ರದ ತಾಲೂಕಿನ ಅಧ್ಯಕ್ಷರಾದಂಥ ಬಿ ಎಸ್ ಪಿ ಅಧ್ಯಕ್ಷರಾದಂಥ ಜೊತೆಯಲ್ಲಿ ದಲಿತ ಮುಖಂಡರಾದಂಥ ರಾಮಣ್ಣವರಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ದಲಿತರಿಗೆ ಇವತ್ತಿಗೂ ಕೂಡ ಸ್ವತಂತ್ರ ಸಿಕ್ಕಿಲ್ಲ ಅಂದರೆ ಎಲ್ಲೋ ಒಂದು ರೀತಿ ದಬ್ಬಾಳಿಕೆ ನಡೀತಲೇ ಇದೆ ಅನ್ನುವಂಥದ್ದು ನಿಮ್ಮ ಮಾತು, ಯಾಕೆ ಯಾಕೆ ಇದು ಅಂತ?
ಸರ್, ನಾವು ಹಲವಾರು ಒಂದು ಐದು ಐದಾರು ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ದಲಿತರ ಮೇಲೆ ಇವತ್ತು ಕೂಡ ಜಾತೀಯತೆ ನಿಂತಿಲ್ಲ, ಇವತ್ತು ಕೂಡ ದಬ್ಬಾಳಿಕೆ ನಿಂತಿಲ್ಲ, ಇವತ್ತು ಕೂಡ ಶೋಷಣೆ ನಿಂತಿಲ್ಲ. ಎಪ್ಪತ್ತೈದು ವರ್ಷ ಸ್ವತಂತ್ರ ಆಳದಂಥ ಈ ಸರ್ಕಾರಗಳೇನಿದೆಯೋ ಮ್ಯಾಕ್ಸಿಮಮ್ ಒಂದು ಅರವತ್ತು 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 ವರ್ಷ ದೇಶನ ಈ ಕಾಂಗ್ರೆಸ್ ಆಳಿದೆ, ಮತ್ತು ಬಿ ಜೆ ಪಿ ಒಂದು ಹತ್ತು ವರ್ಷ ಆಳಿದೆ, ಜೆ ಡಿ ಎಸ್ಸು ಸಹ ನಮ್ಮ ರಾಜ್ಯದಲ್ಲಿ ರಾಜ್ಯನೂ ಆಳಿದೆ. ಇಷ್ಟೆಲ್ಲ ಆದ್ರೂ ಕೂಡ ಇವತ್ತು ಜಾತೀಯತೆ, ದಬ್ಬಾಳಿಕೆ, ದೌರ್ಜನ್ಯ ಯಾಕೆ ತಾಂಡವಾಡ್ತಾ ಇದೆ ಅಂದರೆ ಅಧಿಕಾರನ ಮತ್ತು ಸಂವಿಧಾನನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಈ ಸರ್ಕಾರಗಳು ಫೇಲ್ಯೂರ್ ಆಗಿದೆ. ಯಾಕೆ ಈ ಸರ್ಕಾರಗಳು ಫೇಲ್ಯೂರ್ ಆಗಿದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರು ಸಂವಿಧಾನ ಅರ್ಪಿಸಬೇಕಾದ್ರೆ ಒಂದು ಮಾತು ಹೇಳ್ತಾರೆ ಸರ್, ಏನು ಈ ದೇಶದಲ್ಲಿ ನನ್ನ ಸಂವಿಧಾನ ಏನಾದರೂ ಯಥಾವತ್ತಾಗಿ ಜಾರಿಯಾದರೆ ಈ ದೇಶದಲ್ಲಿ ಇಪ್ಪತ್ತು ವರ್ಷ ಇಲ್ಲ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಅಸಮಾನತೆ ಹೋಗಿ ಪ್ರಬುದ್ಧತೆ ಕಾಣುತ್ತೆ. ದೇಶದಲ್ಲಿ ಯಾರು ಬಡವರು ಇರಲ್ಲ, ಶ್ರೀಮಂತರು ಇರಲ್ಲ, ಬಡವರು ಇರಲ್ಲ, ಅತಿ ಬಡವರು ಇರಲ್ಲ. ಇವತ್ತು ಜಾತೀಯತೆಗೆ ಮೂಲ ಕಾರಣನೇ ಈ ಬಡಸ್ತನ ಸರ್. ಹಂಡ್ರೆಡ್ ಪರ್ಸೆಂಟ್ ಜಾತೀಯತೆಗೆ ಮೂಲ ಕಾರಣನೇ ಈ ಬಡಸ್ತನ. ಈ ಬಡಸ್ತನ ಇರೋದ್ರಿಂದ ಜಾತೀಯತೆ ಇದೆ. ಯಾಕೆಂದರೆ ಸಂವಿಧಾನ article thirty eight thirty nine may be ಏನು ಹೇಳುತ್ತೆ ಅಂತಂದರೆ, ಒಬ್ಬ ಒಂದು ಕುಟುಂಬಕ್ಕೆ ನಾಲ್ಕು ಎಕರೆ ಮೂವತ್ತು ಕುಂಟೆ ಭೂಮಿ ಕೊಡು ಅಂತ ಹೇಳುತ್ತೆ. ನಾಲ್ಕು ಎಕರೆ ಭೂಮಿ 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 ಇಲ್ಲ ಅಂದರೆ ಸರ್ಕಾರಿ ಉದ್ಯೋಗ ಕೊಡು ಅಂತ ಹೇಳುತ್ತೆ ಓದಿರೋರಿಗೆ. ಓದಿಲ್ಲದ ಓದೋರಿಲ್ಲ ಅಂದರೆ ವ್ಯಾಪಾರ ಮಾಡೋಕ್ಕೆ, ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳೋಕ್ಕೆ, ಅವ್ರ ಸ್ವಂತ ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಲೋನ್ ಹಾಕೊಂಡು ಕೊಡು ಅಂತ ಹೇಳುತ್ತೆ. ಇಲ್ಲಾಂದರೆ ಇದೇನೂ ಮಾಡೋಕ್ಕಾಗಲಿಲ್ಲ ಅಂದರೆ ಆಳು ನಮ್ಮನ್ನು ಆಳುವಂಥ ಸರ್ಕಾರಗಳು ಕುರ್ಚಿನ ಖಾಲಿ ಮಾಡಬೇಕಾಗುತ್ತೆ ಸರ್. ಯಾಕೆಂದರೆ ದೇಶದ ವಿದ್ಯಾವಂತರು ಮತ್ತು ನಾನು ಒಂದೇ ಜಾತಿ ಪರವಾಗಿ ಇಲ್ಲಿ ಗಂಟನೂ ಪ್ರಶ್ನೆ ಮಾಡ್ಕೊಬಂದಿಲ್ಲ. ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ ಮುಸಲ್ಮಾನರು ಮತ್ತು ಹಿಂದುಳಿದ ವರ್ಗದವ್ರಿಗೂ ಈ ಥರ ಶೋಷಣೆಗಾಗಿರೋರು, ಬಡತನಕ್ಕೆ ಒಳಗಾಗಿರೋರು ತುಂಬ ಜನ ಇದ್ದಾರೆ ಸರ್. ಇವರೆಲ್ಲರಿಗೂ ಕೂಡ ನ್ಯಾಯ ದೊರಕಿಸ್ಕೊಡೋದೇ ನಮ್ಮಂಥ ಹೋರಾಟಗಾರರಿದು. ಆಮೇಲೆ ಒಂದಷ್ಟು ಮೊನ್ನೆ ನನ್ನ ಮೇಲೆ ಒಂದು ಎಂಟನೇ ತಾರೀಕು ಕಗ್ಗಲಿಪುರ ಗ್ರಾಮದಲ್ಲಿ ನಮ್ಮ ತಾಯಿಯವ್ರದ್ದು ಜಮೀನಿರುತ್ತೆ. ಆ ಜಮೀನು ವಿಚಾರವಾಗಿ ನನ್ನ ಮೇಲೆ ಅಲ್ಲೇ ಒಬ್ಬ ಇಡಿಯಟ್ಸ್ ಫೆಲೋ ಆ ಶಿವಕುಮಾರ್ ಅನ್ನೋ ಒಬ್ಬ ವ್ಯಕ್ತಿ, ಬಿ ಜೆ ಪಿ ಕಾರ್ಯಕರ್ತ. ನಮ್ಮ ತಾಯಿ ಜಮೀನು ಉಳುಮೆ ಮಾಡೋಕೆ ಹೋಗ್ತೀನಿ, ಆ ವ್ಯಕ್ತಿ ನನ್ನ ಮೇಲೆ ಹಲ್ಲೆ ಹಲ್ಲೆ ಮಾಡ್ತಾನೆ. ಈ ಜಮೀನು ಒಳಕ್ಕೆ ಬರೋಕ್ಕೆ ನೀನು ಯಾರು ಅಂತ ಕೇಳ್ತಾನೆ ಸರ್. ಏ ನಮ್ಮ ತಾತನ ಆಸ್ತಿ, ನಮ್ಮ ತಾಯಿದು ಭಾಗಾಂಶ ಇದೆ, ನಾನು ಈ ಜಮೀನೊಳಗೆ ಬಂದಿದ್ದೀನಿ, ಉಳುಮೆ ಮಾಡ್ತಾಯಿದ್ದೀನಿ, ನೀನು ಯಾರಪ್ಪ ಕೇಳೋಕ್ಕೆ ಅಂತ ನಾನು ಈ ಪ್ರಶ್ನೆ ಮಾಡ್ತೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಏ ನೀನೇನಾದರೂ ಈ ಜಮೀನೊಳಗೆ ಬಂದರೆ ನಿನ್ನ ಇರುವೆ ವಸ್ದಂಗೆ ಒಕ್ಸ್ ಒಸ್ಕಾಕ್ಬಿಡ್ತೀನಿ, ಏಯ್ ಆದರೆ ಒಂದು ಕೇಸ್ ಆಗಲಿ, ಅವನಿಲ್ಲೇ ತುಳು ಸಾಯಿಸಾಕ್ರು ಅಂತ ಅವ್ರ ಚಾಲಕನಿಗೆ ಕೂಲಂಕುಷವಾಗಿ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಆಡಿಯೋ ಕೂಡ ಇದೆ.
ಹ್ಞೂ ಹ್ಞೂ
ಅಂದರೆ ದಲಿತರು ಅಂದರೆ ಅಷ್ಟು ಕೇವಲವಾಗಿ ಈ ಸಮಾಜದಲ್ಲಿ ನೋಡ್ತಾ ಇದ್ದಾರೆ ಸರ್ ಇವತ್ತನ್ನು ಕೂಡ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇಂಥ ದಬ್ಬಾಳಿಕೆ ಧೋರಣೆ ನಮ್ಮಂಥವ್ರು?
ಏನು ನಿಮ್ಮ ಮೇಲೆ ಏನು ಅಟ್ಯಾಕ್ ಮಾಡಿದ್ರೆ ಏನು?
ಹಂಡ್ರೆಡ್ ಪರ್ಸೆಂಟ್ ಸರ್, ನಾನೇನಾದರೂ ಆ ಕ್ಷಣದಲ್ಲಿ ಎಚ್ಚರಿಸ್ಕೊಳ್ಳಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟು ನನ್ನ ಮೇಲೆ ಅವತ್ತು ಹಲ್ಲೆ ಆಗ್ತಾಯಿತ್ತು. ಮತ್ತು ಒಡೆಯೋರು ಇಲ್ಲ ಸಾಯಿಸೋರು. ಅಂದರೆ ನನಗೆ ಅಧಿಕಾರ ಇದೆ, ನಾನು ಯಾರಿಗೆ ಏನು ಬೇಕಾದರೂ ಮಾಡಿದ್ರು ನನ್ನ ಯಾರು ಏನೂ ಮಾಡೋಕ್ಕಾಗಲ್ಲ ಇಂಥ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್, ಅಂದರೆ ದುಡ್ಡಿನಿಂದ ಅಧಿಕಾರನ ಕೊಂಡ್ಕೊತಾ ಇದ್ದಾರೆ ಸರ್ ಇವರು.
ಹ್ಞೂ ಓಕೆ, ಯಾರೆಲ್ಲ ನಿಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಬಂದಿದ್ದು?
ನೋಡಿ ಸರ್, ಅವತ್ತು ದಾಳಿ ಮಾಡೋಕ್ಕೆ ಬಂದಂಥ ವ್ಯಕ್ತಿಗಳು ಶಿವಕುಮಾರು ಮತ್ತು ಅವ್ರ ಕಾರ್ ಚಾಲಕ ಮತ್ತು ಅವರು ಶಿವಕುಮಾರ್ ಮಗ.
ಹ್ಞೂ ಹ್ಞೂ
ಆ ಶಿವಕುಮಾರ್ ಮಗನ ಜೊತೆ ಒಂದಷ್ಟು ಜನ ಫ್ರೆಂಡ್ಸ್ಗಳು ಬಂದರು. ಅವರೊಂದಿಬ್ಬರು ಹತ್ರಕ್ಕೆ ಬಂದರು. ಅವರೇನು ಪಾಪ ಅನ್ಯಾಯ ರೀತಿ ಪರಿಶೀಲನೆ ಮಾಡಿದ್ರು.
ಹ್ಞೂ
ಅವ್ರಿಗೆ ಗೊತ್ತಾಯಿತು ಇವರಪ್ಪ ಮಾಡಿರೋದು ಫೋರ್ ಟ್ವೆಂಟಿ ಕೆಲಸ.
ಹ್ಞೂ
ನಾವು ಅವ ಯಪ್ಪ ಕೇಳೋದ್ರಲ್ಲಿ ಇದಿದೆ ಸರ್, ನೀವ್ಯಾರೋ ಒಂದು ತಾಲೂಕು ಅಧ್ಯಕ್ಷ ಇದ್ದೀರಾ, ನೀವು ಮಾತಾಡಿ, ಒಂದು ಸ್ಲೋ ಮೂಮೆಂಟಲ್ಲಿ ಮಾತಾಡಿ.
ಹ್ಞೂ
ಇಲ್ಲ ಸರ್, ನಾನು ಕೂಡ ಎರಡು ವರ್ಷದಿಂದ ಯಪ್ಪನ ಹತ್ರ ಮಾತಾಡ್ಕೊಂಡು ಬಂದಿದ್ದೀನಿ, ನಮ್ಮ ತಾಯಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ನೋಡಿ ಇಲ್ಲಿ ಮುಂಚಳಿಕೆ ಪತ್ರ ಬರ್ಕೊಟ್ಟಿದ್ದಾನೆ ಸರ್, ಮೂವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ನಮ್ಮ ತಾಯಿಗೆ ಮತ್ತು ನಮ್ಮ ಚಿಕ್ಕಮ್ಮನಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹ್ಞೂ
ಮತ್ತು ಒಂದು ಅಗ್ರಿಮೆಂಟು ಮಾಡಿಸ್ಕೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡು ನವಂಬರ್ ತಿಂಗಳಲ್ಲಿ.
ಹ್ಞೂ
ಈ ಅಗ್ರಿಮೆಂಟಲ್ಲಿ ನಾಲ್ಕು ಕೋಟಿ, ಇಲ್ಲಿ ನೋಡಿ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿಗೆ ಅಗ್ರಿಮೆಂಟ್ ಆಗಿದೆ. ನೋಡಿ ಸರ್, ಇಲ್ಲಿ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷಕ್ಕೆ ಅಗ್ರಿಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಈ ಅಪ್ಪ ಬಂದು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷನ ಆಲ್ರೆಡಿ ಈಸ್ಕೊಂಡ್ಬಿಟ್ಟಿದ್ದಾನೆ. ಯಾವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಕೋಟಿ, ಎರಡು ಸಾವಿರದ ಹದಿನೆಂಟರಲ್ಲಿ ಇಂಥ ಇಸ್ವಿಗಳಲ್ಲಿ ಇಲ್ಲಿ ನೋಡಿ ಕೂಲಂಕುಷವಾಗಿ ಯಾರಾದರೂ ವಿಡಿಯೋ ನೋಡೋ ಅಂಥವ್ರು ಇದನ್ನು ನೋಡ್ಬೋದು, ಎಂಥ ಫ್ರಾಡ್ ಅಗ್ರಿಮೆಂಟ್ ಮಾಡಿದ್ದಾರೆ ಅಂತ. ಈ ಫ್ರಾಡ್ ಅಗ್ರಿಮೆಂಟ್ನ ತೊಗೊಂಡೋಗ್ಬಿಟ್ಟು ಕಿಶೋರ್ ಕುಮಾರ್ ಸ್ವಾಮೀಜಿ ಅಂತ ಒಬ್ಬರು ರವಿಶಂಕರ್ ಆಶ್ರಮದಲ್ಲಿದ್ದಾರೆ, ಅವ್ರಿಗೆ ಮಾರಾಟ ಮಾಡ್ಬೋ ಇದು ಏನು sale agreement power of authority ಕೊಟ್ಬಿಟ್ಟಿದ್ದಾರೆ. Power of authority ಕೊಟ್ಟಾದಮೇಲೆ point number ಹದಿನೇಳು, ಇದು ಇದರೊಳಗಡೆನೇ ಇದೆ. ಪಾಯಿಂಟ್ ನಂಬರ್ ಹದಿನೇಳರಲ್ಲಿ ಏನಂತ ಪೆನ್ನಲ್ಲಿ ನಾನು ಮಾಡಿರೋದೆಲ್ಲ ಚೀಟಿಂಗ್ ಕೆಲಸ, ನಾಳೆ ದಿನ ಯಾರಾದರೂ ಓದಿ ನನ್ನ ಮೇಲೆ ಏನಾದರೂ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿಸ್ಬೋದೇನೋ ಅಂತ ಪಾಯಿಂಟ್ ನಂಬರ್ ಹದಿನೇಳರಲ್ಲಿ ಪೊಸಿಷನಲ್ಲಿ ರೈತರು ಕೂಡ ಇರ್ತಾರೆ. ಎರಡು ವರ್ಷದಿಂದ ನಮ್ಮ ಮಾವರಿಗೆ, ನಮ್ಮ ಮಾವರುಗಳು ಅನ್ಎಜುಕೇಟೆಡು, ಅವ್ರಿಗೆ ಎದುರಿಸ್ಕೊಂಡು ಬೆದರಿಸ್ಕೊಂಡು ಅವ್ರುಗಳ ಹತ್ರ ಏನಾದರೆ ಪೊಸಿಷನ್ ಕಿತ್ಕೊಬಿಟ್ಟಿದ್ದಾನೆ. ಪೊಸಿಷನ್ನು ಯಾಕೆ ಕಿತ್ಕೊಂಡೆ, ಏನು ಕೂಲಂಕುಷವಾಗಿ ಅಂತ ನಾನು ಪೇಪರ್ ಸ್ಟಡಿ ಮಾಡಿದಾಗ ಪೊಸಿಷನ್ ನಮ್ಮದೇ ಇತ್ತು. ನಾವು ಪೊಸಿಷನ್ಗೆ ಪೇಪರ್ ಮುಖಾಂತರ ನಾವು ಪೊಸಿಷನ್ಗೆ ಹೋಗಿದ್ದೀವಿ. ಏಕಾಏಕಿ ಬಂದು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದ, ಶಿವಕುಮಾರ್ ಮಗ ಕುಡ್ಲೆತ್ಕೊಂಡು ನಾನು ಹೊಡೆಯೋಕ್ಕೆ ಬಂದ. ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದ್ರ ಮೇಲೆ ಕಂಪ್ಲೇಂಟು ಲಾಡ್ಜ್ ಮಾಡಿದೆ. ಆ ವ್ಯಕ್ತಿನ ಇಲ್ಲಿ ಗಂಟನೂ ಕೂಡ ಅರೆಸ್ಟ್ ಮಾಡಿಲ್ಲ. ಯಪ್ಪ ಮೈಸೂರಲ್ಲಿ ಇದ್ದಾನಂತೆ ಕದ್ದಾಕೊಂಡು ಹೋಗಿ ಅರೆಸ್ಟ್ ಮಾಡಿ ಸ್ವಾಮಿ ಅಂತ ಡಿ ವೈ ಎಸ್ ಪಿ ಹತ್ರ ಹೋದರೆ, ನನ್ನ ಕೇಸು ಬಂದಿದ್ದ ತಕ್ಷಣ ಡಿ ವೈ ಎಸ್ ಪಿ ಸಾಹೇಬರು ಎರಡು ದಿನ ರಜಾ ಹೋಗ್ಬಿಟ್ಟಿದ್ದಾರೆ. ನಾನು three four days D Y S P ಸಾಹೇಬ್ರ ಆಫೀಸ್ ತಿರುಗಿ ತಿರುಗಿದ್ದೀನಿ.
ಅಂದರೆ ದಲಿತರಿಗೆ ಅಲ್ಲೇ ಆದಾಗ ಮಾತ್ರ ಇವರು ರಜೆಗಳು ಮತ್ತು ನನಗೆ ಆ ಕೆಲಸ ಇತ್ತು, ಕೋರ್ಟ್ ಕೆಲಸ ಇತ್ತು ಅಂತ ಈ ಥರ ತಬ್ಬಿಬ್ಬಿ ಮಾತುಗಳನ್ನ ಹೇಳ್ತಾರೆ ಸರ್ ಅಧಿಕಾರಿಗಳು. ರಿಯಲಿ ನಾನೇನು ಅವ್ರ ಮೇಲೆ ಆರೋಪ ಮಾಡ್ತಿಲ್ಲ sir.
ಯಾವ ಯಾವ ಸ್ಟೇಷನ್ ಲಿಮಿಟ್ ಬರುತ್ತೆ?
Kaglipura police station sir.
ಈಗ ಸ್ಪಂದಿಸ್ತಾ ಇದ್ದಾರೆ ಹೇಗೆ?
ಸರ್ ಇನ್ಸ್ಪೆಕ್ಟ್ರು ಬಂದು ನೋಡಪ್ಪ ಡಿ ಒ ಎಸ್ ಪಿ ಏನಾದರೂ ಡೈರೆಕ್ಷನ್ ಕೊಟ್ಟರೆ ನಾನು ಬಂಧಿಸೋದಂತೂ ಅವ್ನು ಎಲ್ಲೇ ಇರಲಿ ನಾನು ಬಂಧಿಸ್ತೀನಿ ಅಂತ ಹೇಳ್ತಾ ಇದ್ದೇನೆ.
ಹ್ಞೂ
ಈಗ ಒಂದು ಅರ್ಧ ಗಂಟೆ ಹಿಂದೆ ಕರೆ ಬಂದಾಗ ನಾನು I G I G P ಮತ್ತು ಡಿ ಜಿ ಪಿ ಸಾಹೇಬ್ರಿಗೂ ಕೂಡ ಈ ವಿಚಾರವಾಗಿ ನಿನ್ನೆ ಇಮೇಲ್ ಮಾಡಿದ್ದೀನಿ ಸರ್.
ಇಮೇಲ್ ಮಾಡಿದ್ರು.
ಇಮೇಲ್ ಮುಖಾಂತರ ಈ ವಿಚಾರ ನನಗೆ ಅನ್ಯಾಯ ಆಗಿರೋದು ಮತ್ತು ಎಲ್ಲ ಅಲ್ಲೇ ಆಗಿದ್ದರು. ನಿನ್ನೆ ಕೂಡ ನನಗೆ ಪೊಲೀಸ್ ಪ್ರೊಡಕ್ಷನ್ ಬೇಕು, ನನಗೆ ಕೊಲೆ ಕೊಲೆ ಬೆದರಿಕೆ ಇದೆ ಅಂತ ಹೇಳಿದ್ದೀನಿ. ನಾನು ಕೂಡ ಒಂದು ತ್ರೀ ಫೋರ್ ಡೇಸಿಂದ ಮನೆಗೆ ಹೋಗಿಲ್ಲ, ಯಾಕೆಂದರೆ ನನ್ನ ನನ್ನ ಮೇಲೆ ಕೊಲೆ ಬೆದರಿಕೆ ಇದೆ. ಅದಕ್ಕೆ ನಾನು ಯಾವುದೋ ಒಂದು ರೆಸಾರ್ಟಲ್ಲಿ ಕಾಲ ಕಳೀತಿದ್ದೀನಿ. ಡಿ ವೈ ಎಸ್ ಪಿ ಸಾಹೇಬ್ರಿಗೆ ನಿನ್ನೆ ಮೀಟ್ ಮಾಡಿ ಅಂತ ಅಡಿಷನಲ್ ಎಸ್ ಪಿ ಸಾಹೇಬರು ಹೇಳಿದರು. ನಿಮಗೆ ಸೆಕ್ಯೂರಿಟಿ ಕೊಡ್ತೀವಿ ಪೂರ್ತಿ ಪ್ರಮಾಣವಾಗಿ ಅಡಿಷನಲ್ ಅಡಿಷನಲ್ ಎಸ್ ಪಿ ಸಾಹೇಬರು ಹೇಳಿದರು. ನಾನು ಕೂಡ ಹೋಗ್ಬಿಟ್ಟು ಅವ್ರ ಹತ್ರ ಕೇಳೋಣ ಅಂತ ಹೋದರೆ ಸಾಹೇಬರು ಆಫೀಸಲ್ಲಿ ಇರಲಿಲ್ಲ ಸರ್. ನಿನ್ನೆ ಮೇ ಬಿ ಮೂರು ಗಂಟೆ ಗಂಟನೂ ಅಲ್ಲೇ ರಿಸರ್ಚಿಂಗ್ ಮಾಡಿದೆ, ಸಾಹೇಬರು ಆಫೀಸಲ್ಲಿ ಇರಲಿಲ್ಲ. ಬಟ್ ಅವ್ರ ಉದ್ದೇಶ ಏನಿತ್ತು ನನಗೆ ಗೊತ್ತಿಲ್ಲ ಸರ್.
ಬಟ್ ಇವಾಗ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ ನಿಮಗೆ?
ಸರ್ ನನಗೆ ಕಾನೂನು ಮೇಲೆ ಭರವಸೆ ಇದೆ ಸರ್, ಅಧಿಕಾರಿಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇಲ್ಲ ಸರ್. ಭರವಸೆ ಕಳ್ಕೊಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ಅಧಿಕಾರನ ಬಂಧಿಸೋಕ್ಕೆ ಎಫ್ ಐ ಆರ್ ಆಗಿ ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಅಲ್ಲೇ ಓಡಾಡ್ಕೊಂಡಿದ್ದಾನೆ, ಪೊಲೀಸ್ ಸ್ಟೇಷನ್ ಹತ್ರನೇ ಓಡಾಡ್ಕೊಂಡಿದ್ದಾನೆ ಆ ವ್ಯಕ್ತಿ. ಬಂಧಿಸೋಕ್ಕೆ ಇವ್ರಿಗೆ ಯಾರಿಗೂ ತಾಕತ್ತಿಲ್ಲ ಸರ್. ನಂದೊಂದು ಮನವಿ ಏನು ಗೊತ್ತಾ, ನೀವೆಲ್ಲ ಕಾನೂನು ಗುಲಾಮರಾಗ್ರಿ, ಆದರೆ ಅಧಿಕಾರಿಗಳು ಗುಲಾಮರಾಗಬೇಡಿ ಅನ್ನೋದು ನನ್ನ ಒಂದು ಉದ್ದೇಶ ಸರ್.
ಕಡೆಗೆ ಏನು ಮನವಿ ಮಾಡ್ತೀರಾ?
ಏನು ಸರ್?
ಏನು ಮನವಿ ಏನು ಮಾಡ್ಕೊಳ್ತೀರಾ ಅಧಿಕಾರಿಗಳಲ್ಲಿ ಅಂತ?
ಸರ್ ಅಧಿಕಾರಿಗಳಲ್ಲಿ ನೋಡಿ ಸ್ವಾಮಿ, ನನಗೆ ಅನ್ಯಾಯ ಆಗಿದೆ. ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಶಿವಕುಮಾರ್ ನುಂಗಾಕಿರೋದು ಸತ್ಯವಾಗಿದೆ, ಪ್ರಾಮಾಣಿಕವಾಗಿದೆ. ದಲಿತರಿಗೆ ನ್ಯಾಯ ಬೇಕು, ನಮ್ಮ ಮಾವದಿರಿಗೆ ನ್ಯಾಯ ಬೇಕು. ನಮ್ಮ ಮಾವ ತೀರೋಗ್ಬಿಟ್ಟಿದ್ದಾರೆ ಸರ್. ಅವ್ರನ್ನ ಅವ್ರನ್ನ ಅವ್ರ ಮನೆಯೆಲ್ಲ ಕಿತ್ತಾಕಿಸ್ಬಿಟ್ಟು ನಾನು ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹಿಂದೆ ತಬ್ಬಿಬ್ಬಿ ಸುಳ್ಳು ಸುಳ್ಳು ಆ ಸುಳ್ಳು ಸುಳ್ಳು ಪೊಳ್ಳು ಮಾತುಗಳನ್ನ ಹೇಳಿ ಆ ಮನೆ ಕಿತ್ತಾಕಿಸ್ಬಿಟ್ಟು ಇವತ್ತು ಹೊಲ್ದತ್ರ ಹೋಗ್ಬಿಟ್ಟು ಗುಡ್ಸ್ಲಲ್ಲಿ ಮನೆ ಗುಡ್ಸ್ಲಲ್ಲಿ ಮನೆ ಹಾಕೊಂಡಿದ್ದಾರೆ. ಇದು ದಲಿತರ ಪರಿಸ್ಥಿತಿ ಸರ್.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.